ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಪ್ಪತ್ತು ವರ್ಷ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಸಮಸ್ತ ಜನತೆಗೆ ಶುಭಾಶಯ ತಿಳಿಸ್ತಾ, ಇವತ್ತು ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯ ಒಂದು ಕಾರ್ಯಾಲಯದಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಭವಾನಿ ಜಯಪಾಲ್ ಅಧ್ಯಕ್ಷತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ ಮತ್ತು ನಮ್ಮ ಪಂಚಾಯಿತಿಯ ಆ, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಎಂ ಬಿ ಕೃಷ್ಣನ್ ಅವರೆಲ್ಲರಿಗೂ ಕೂಡ ಎಪ್ಪತ್ತು ವರ್ಷ ಎಪ್ಪತ್ತನೇ ವರ್ಷದ ಕನ್ನಡ ಶುಭಾಶಯ ತಿಳಿಸ್ತಾ, ಏನಿವತ್ತು ನಾವೆಲ್ಲ ಕೂಡ ನೆಲ ಜಲ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಇಂದಿನ ಇತಿಹಾಸಕಾರರು ಆಗಿನ ಕಾಲದಲ್ಲಿರ್ತಕ್ಕಂಥ ಕರ್ನಾ ಕರ್ನಾಟಕ ಏಕೀಕರಣವನ್ನು, ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಆಲೂರು ವೆಂಕಟರಾಯರವರ ಹೋರಾಟದ ಮುಖಾಂತರ ಇವತ್ತು ನಮ್ಮೆಲ್ಲರಿಗೂ ಕೂಡ ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡ ಸಿಕ್ಕಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ಬೋದು. ಆ, ದಕ್ಷಿಣ ಭಾರತದ ಕೆಲವು ಪ್ರಾಂತ್ಯಗಳು ಕನ್ನಡ ಮಾತನಾಡುವಂತ ಎಲ್ಲಾ ಪ್ರಾಂತ್ಯಗಳನ್ನು ಒಗ್ಗೂಡಿಸಿಕೊಂಡು ಮೈಸೂರು ರಾಜ್ಯವಾಗಿ ಆಗಿನ ಉದಯವಾಗಿತ್ತು. ಆ ಉದಯ ಆದ ನಂತರ ಕೂಡ ಇಡೀ ಆ ಅವತ್ತಿನಿಂದಲೂ ಕೂಡ ಆ ಹೋರಾಟಗಳನ್ನು ಮಾಡ ಕರ್ನಾಟಕದ ಏಕೀಕರಣ ಚಳವಳಿಯನ್ನು ಹೋರಾಟ ಮಾಡ್ತಾ ಹಲವಾರು ಜನರು ಕೂಡ ಈ ಹೋರಾಟದ ಪಾ- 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 ಪ್ರಾಣ ಬಲಿದಾನ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆ ಒಂದು ಹೋರಾಟದಿಂದ ನಿಮ್ಗೆಲ್ಲ ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಅಲ್ಲಿ, ಆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಂದು ಏನು ಕನ್ನಡ ರಾಜ್ಯೋತ್ಸವ, ಕನ್ನಡ ಏಕೀಕರಣ ಅಂತೇಳಿ ನಾಮಕರಣ ಮಾಡ್ತಾರೆ. ಮೈಸೂರು ರಾಜ್ಯ ಇತ್ತು, ಅದನ್ನ ಕರ್ನಾಟಕ ಏಕೀಕರಣ ಅಂತೇಳಿ ಏನು ಏಕೀಕರಣ ಮಾಡಿದ ನಂತರ ನಾವೆಲ್ಲ ಕೂಡ ನವೆಂಬರ್ ಒಂದನೇ ತಾರೀಕು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಕನ್ನಡ ಹಬ್ಬವಂತೆ ನಾವೆಲ್ಲ ಕೂಡ ಗಡಿ ಭಾಗಗಳಾಗಿರ್ಬೋದು, ಬೇರೆ ಬೇರೆ ಇದರಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಕನ್ನಡದ ಹಬ್ಬದ ವಾತಾವರಣ ಅಂತೆ ನಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿರುವ ಆ ಒಟ್ಟಿನ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಪ್ರತಿಯೊಂದು ಆ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ವಿವಿಧ ಗ್ರಾಮಗಳ ಶಾಲೆಗಳಾಗಿರ್ಬೋದು, ವಿವಿಧ ಇಲಾಖೆ ಎಲ್ಲ ಕಡೆ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಯಾಕಂತಂದ್ರೆ ಪ್ರತಿಯೊಬ್ಬರು ಕೂಡ ಕನ್ನಡ ಮಾತನಾಡಬೇಕು ಅಂತೇಳಿ ನಮ್ಮ ದೃಷ್ಟಿ. ಯಾಕಂತಂದ್ರೆ ಗಡಿ ಭಾಗದಲ್ಲಿ ಇರ್ತಕ್ಕಂಥ ನಮ್ಗೆಲ್ಲ ಗೊತ್ತಿರ್ಬೋದು, ನಾವು ಆಂಧ್ರ ತಮಿಳುನಾಡು ಭಾಗದಲ್ಲಿ ಏನಿದೀವೋ ಅಲ್ಲಿ ಹೆಚ್ಚಾಗಿ ನಾವು ಆ, ಬಲಿಷ್ಠವಾಗಿ ಕನ್ನಡ ರಾಜ್ಯೋತ್ಸವಗಳನ್ನು ಆಚರಣೆ ಮಾಡ್ತಾ ಇರ್ತೀವಿ. ಯಾಕಂತಂದ್ರೆ ನಮ್ಮ ಭಾಷೆ ನಮ್ಗೆ ಅವರ ಭಾಷೆ ಎಷ್ಟು ಮುಖ್ಯವೋ ಅಷ್ಟು ನಮ್ಮ ಭಾಷೆ ನಮ್ಗೆ ಅಷ್ಟೇ ಮುಖ್ಯ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಈ ಕನ್ನಡ ರಾಜ್ಯೋತ್ಸವವನ್ನು ಇವತ್ತೇನು ಸರಳವಾಗಿ ಮಾಡಿದ್ವೋ ಅದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ನಮ್ಮ ಪಂಚಾಯತ್ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಕೂಡ ತೀರ್ಮಾನ ಮಾಡ್ತಾ ಇದೀವಿ. ಮುಂದಿನ ಕಾರ್ಯಕ್ರಮದ ದಿನಾಂಕವನ್ನು ಕೂಡ ಎಲ್ಲ ಮುಖಂಡರು ಕೂತ್ಕೊಂಡು ಚರ್ಚೆ ಮಾಡಿ ಆ ದಿನಾಂಕವನ್ನು ಪ್ರಕಟಣೆ ಮಾಡ್ತೀವಿ. ಗಡಿ ಭಾಗದಲ್ಲಿ ಕೂಡ ಒಂದು ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಇಡೀ ಜಿಲ್ಲೆ ನಮ್ಮ ಕಡೆ ನೋಡುವಂತ ಕೆಲಸ ಆಗತ್ತೆ. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ಮಾಡ್ತೀವಿ. ಇವತ್ತು ಏನು ಸರಳವಾಗಿ ನಾವು ಆಚರಣೆ ಮಾಡಿದೆವು, ಈ ಒಂದು ನಮ್ಮ ಪಂಚಾಯತಿಯಿಂದ ಒಂದು ಪಲ್ಲಕ್ಕಿ ಮುಖಾಂತರ ಏನು ಇವತ್ತು ಕೆಜಿಎಫ್ ನಲ್ಲಿ ಏನು ಸರ್ಕಾರದ ಆದೇಶದಂತೆ ನಮ್ಮ ಕಾರ್ಯಕ್ರಮಕ್ಕೆ ಪಲ್ಲಕ್ಕಿಯನ್ನು ಕಲ್ಸ್ಕೊಳ್ಬೇಕು, ನಾವು ಭುವನೇಶ್ವರಿ ದೇವಿಯ ಫೋಟೋವನ್ನು ಇಟ್ಟು ಅಲ್ಲಿಗೆ ನಮ್ಮ ಮೆರವಣಿಗೆ ಕಲಿಸ್ತಾ ಇದೀವಿ. ಅದಕ್ಕೆಲ್ಲ ನಮ್ಮ ಸಿಬ್ಬಂದಿಯರು ಕೂಡ ಅಲ್ಲಿ ಸಹ ಭಾಗವಹಿಸುವಂತ ಕೆಲಸ ಮಾಡ್ತಾರೆ. ಇವತ್ತೆಲ್ಲರಿಗೂ ಕೂಡ ಆ ಇಲ್ಲಿ ಪತ್ರಿಕಾ ಮಾಧ್ಯಮದವರು ಕೂಡ ಆಗಮಿಸಿ ನಿಮ್ಮೆಲ್ಲರಿಗೂ ಕೂಡ ಎಪ್ಪತ್ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯ ಶುಭಾಶಯ ತಿಳಿಸ್ತಾ ನನ್ನ ಚಿಕ್ಕದಾಗಿ ನನಗೆ ಮಾತನಾಡಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ಅನಿಸ್ತಾ ನಾನು ಮಾತನಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಆಮ್, ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ವರ್ಷದ ಕಂ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಭವಾನಿ ಜಯಪಾಲ್ರವರು ಆಗಮಿಸಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂತಹ ಸುನೀಲ್ ರವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮ ತಮ್ಮೆಲ್ಲರ ಪರವಾಗಿ ಹಾಗೂ ಆತ್ಮೀಯವಾಗಿ ಸ್ವಾಮಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸದಸ್ಯ ಏನು ಪ್ರಸಾದ್ ರವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಎಂ ಬಿ ಕೃಷ್ಣಪ್ಪನವ್ರು ಬಂದಿದ್ದಾರೆ.
ಎಲ್ಲ ಸಿಬ್ಬಂದಿ
ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ನನ್ನ ಸಿಬ್ಬಂದಿ ಎಲ್ಲ ವರ್ಗದವರು ಬ- ಬಂದಿದ್ದೀರಿ.
ಎಲ್ಲ.
ನಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನ ಕೋರಿ ಈ ಒಂದು ಆ, ಏನು ಪೂಜಾ ಕಾರ್ಯಕ್ರಮದಲ್ಲಿ ಕಾ- ಏನು ಮ್, ಭಾಗವಹಿಸಿ ತಾವೆಲ್ಲರಿಗೂ ತಮ್ಮೆಲ್ಲರಿಗೂ ಆ, ಎರಡೊಂದು ಹಿತನುಡಿಗಳನ್ನ ಆಡ್ಬೇಕಂತ ನಾನು ಆ, ನಮ್ಮ.
ಕನ್ನಡ ರಾಜ್ಯೋತ್ಸವ.